ಹಾಯ್ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಸ್, ಇವತ್ತು ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಚಿನ್ನದ ಬೆಲೆ ಎಷ್ಟಾಗಿದೆ ಗೊತ್ತಾ? ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ, ಎಷ್ಟು ಇಳಿಕೆ ಕಂಡಿದೆ, ಎಷ್ಟು ಏರಿಕೆ ಕಂಡಿದೆ, ಒಂದು ಗ್ರಾಮು, ಹತ್ತು ಗ್ರಾಮು, ಎಂಟು ಗ್ರಾಮು, ನೂರು ಗ್ರಾಮು, ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ. ವೀಕ್ಷಕರೇ, ನಿನ್ನೆ ನಿಮಗೆಲ್ಲ ಗೊತ್ತಿರ್ಬೋದು, ಚಿನ್ನದ ಬೆಲೆಯಲ್ಲಿ ಬರೋಬ್ಬರಿ ಹದಿನಾರು ನೂರು ರೂಪಾಯಿ ಅನ್ನೋದು ಭರ್ಜರಿಯಾಗಿ ಇಳಿಕೆ ಕಂಡಿತ್ತು. ಹಾಗಾದರೆ ಇವತ್ತು ಕೂಡ ಇಳಿಕೆ ಕಂಡಿದೆಯಾ ಅಥವಾ ಅಷ್ಟೇ ಇದೆ ಅಂತ ನೋಡೋಣ ಬನ್ನಿ. ವೀಕ್ಷಕರೇ, ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ಇವತ್ತು ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಆರು ಸಾವಿರದ ಎಂಬತ್ತ್ಮೂರು ರೂಪಾಯಿ ಆಗಿದೆ ಒಂದು ಗ್ರಾಮ್ಗೆ. ನಿನ್ನೆ ಆರು ಸಾವಿರದ ಎಂಬತ್ತ್ಮೂರು ರೂಪಾಯಿ ಇತ್ತು. ಯಾವುದೇ ರೀತಿಯಲ್ಲಿ ಹೆಚ್ಚು ಆಗಿಲ್ಲ, ಈ ಕಡೆ ಕಡಿಮೆನೂ ಆಗಿಲ್ಲ, ಸೇಮ್ ಟು ಸೇಮ್ ರೇಟ್ ಆಗಿದೆ. ಅದೇ ರೀತಿ ಎಂಟು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ನಲ್ವತ್ತೆಂಟು ಸಾವಿರದ ಆರುನೂರ ಅರವತ್ತ್ನಾಲ್ಕು ರೂಪಾಯಿ ಆಗಿದೆ. ನಿನ್ನೆ ಕೂಡ ಅದೇ ರೇಟ್ ಇತ್ತು, ಇವತ್ತು ಕೂಡ ಅದೇ ರೇಟ್ ಆಗಿದೆ. ಅದೇ ರೀತಿ ಹತ್ತು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಅರವತ್ತು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಆಗಿದೆ. ನಿನ್ನೆಯೂ ಕೂಡ ಅರವತ್ತು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಇತ್ತು. ಯಾವುದೇ ರೀತಿಯಲ್ಲಿ ಹೆಚ್ಚು ಕೂಡ ಆಗಿಲ್ಲ, ಕಡಿಮೆನೂ ಆಗಿಲ್ಲ. ಅದೇ ರೀತಿ ನೂರು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಆರು ಲಕ್ಷದ ಎಂಟು ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ನಿನ್ನೆಯೂ ಕೂಡ ಆರು ಲಕ್ಷದ ಎಂಟು ಸಾವಿರದ ಮುನ್ನೂರು ರೂಪಾಯಿ ಇತ್ತು. ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಬೆಲೆ ಏರಿಕೆ ಕೂಡ ಆಗಿಲ್ಲ, ಇಳಿಕೆ ಕೂಡ ಆಗಿಲ್ಲ. ಹಾಗಾದರೆ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಏನೇನಾಗಿದೆ ಅಂತ ನೋಡೋಣ ಬನ್ನಿ. ಒಂದು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಏಳು ಸಾವಿರದ ನಾಲ್ಕುನೂರ ಮೂವತ್ತೈದು ರೂಪಾಯಿ ಆಗಿದೆ. ನಿನ್ನೆ ಕೂಡ ಏಳು ಸಾವಿರದ ನಾಲ್ಕುನೂರ ಮೂವತ್ತೈದು ರೂಪಾಯಿ ಇತ್ತು. ಯಾವುದೇ ರೀತಿಯಲ್ಲಿ ಕೂಡ ಹೆಚ್ಚು ಆಗಿಲ್ಲ, ಕಡಿಮೆನೂ ಆಗಿಲ್ಲ. ಅದೇ ರೀತಿ ಎಂಟು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಐವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಆಗಿದೆ. ನಿನ್ನೆ ಕೂಡ ಐವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಇತ್ತು. ಅದೇ ರೀತಿ ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ನಿನ್ನೆಯೂ ಕೂಡ ಎಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇತ್ತು. ಅದೇ ರೀತಿ ನೂರು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಏಳು ಲಕ್ಷದ ನಲವತ್ತ್ಮೂರು ಸಾವಿರದ ಐದುನೂರು ರೂಪಾಯಿ ಆಗಿದೆ. ನಿನ್ನೆಯೂ ಕೂಡ ಏಳು ಲಕ್ಷದ ನಲವತ್ತ್ಮೂರು ಸಾವಿರದ ಐದುನೂರು ರೂಪಾಯಿ ಇತ್ತು. ಯಾವುದೇ ರೀತಿ ಇಲ್ಲಿಯೂ ಕೂಡ ಏರಿಕೆ ಅನ್ನುವಂಥದ್ದು ಆಗಿಲ್ಲ. ಇನ್ನು ಅದೇ ರೀತಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ ಒಂದು ಗ್ರಾಮ್ಗೆ ಎಂಟು ಸಾವಿರದ ಒಂದುನೂರ ಹನ್ನೊಂದು ರೂಪಾಯಿ ಆಗಿದೆ. ನಿನ್ನೆ ಎಂಟು ಸಾವಿರದ ಒಂದುನೂರ ಹನ್ನೊಂದು ರೂಪಾಯಿನೇ ಇತ್ತು. ಯಾವುದೇ ರೀತಿ ಇಲ್ಲಿಯೂ ಕೂಡ ಚಿನ್ನದ ಬೆಲೆಯಲ್ಲಿ ಬದಲಾವಣೆ ಅನ್ನುವಂಥದ್ದು ಆಗಿಲ್ಲ. ಅದೇ ರೀತಿ ಎಂಟು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಅರವತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ಆಗಿದೆ. ನಿನ್ನೆ ಕೂಡ ಅದೇ ರೇಟ್ ಇತ್ತು. ಅದೇ ರೀತಿ ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಂಬತ್ತೊಂದು ಸಾವಿರದ ಒಂದುನೂರ ಹತ್ತು ರೂಪಾಯಿ ಆಗಿದೆ. ನಿನ್ನೆಯೂ ಕೂಡ ಎಂಬತ್ತೊಂದು ಸಾವಿರದ ಒಂದುನೂರ ಹತ್ತು ರೂಪಾಯಿ ಇತ್ತು. ಅದೇ ರೀತಿ ನೂರು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಂಟು ಲಕ್ಷದ ಹನ್ನೊಂದು ಸಾವಿರದ ಒಂದುನೂರು ರೂಪಾಯಿ ಆಗಿದೆ. ನಿನ್ನೆಯೂ ಕೂಡ ಎಂಟು ಲಕ್ಷದ ಹನ್ನೊಂದು ಸಾವಿರದ ಒಂದುನೂರು ರೂಪಾಯಿ ಇತ್ತು. ಯಾವುದೇ ರೀತಿ ಇಲ್ಲಿಯೂ ಕೂಡ ಹೆಚ್ಚು ಆಗಿಲ್ಲ, ಕಡಿಮೆನೇ ಆಗಿಲ್ಲ. ಸೇಮ್ ಟು ಸೇಮ್ ರೇಟ್ ಅನ್ನುವಂಥದ್ದು ಇವತ್ತು ಕೂಡ ಚಿನ್ನದ ಬೆಲೆಯಲ್ಲಿ ಕಾಣ್ಬೋದಾಗಿದೆ. ಒಟ್ಟಿನಲ್ಲಿ ನಿನ್ನೆಯೂ ಕೂಡ ಸ್ವಲ್ಪ ಮಟ್ಟಿಗೆ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿತ್ತು. ಇವತ್ತು ಅದೇ ರೇಟ್ ಅನ್ನುವಂಥದ್ದು ಹೊಂದಿದೆ ಅಂತಲೇ ಹೇಳ್ಬೋದು. ಇದು ಇವತ್ತಿನ ಚಿನ್ನದ ಬೆಲೆ ಎಷ್ಟೆಷ್ಟಿದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಪ್ರತಿನಿತ್ಯವೂ ಚಿನ್ನದ ಬೆಲೆಯನ್ನು ಈ ಒಂದು ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರಿ ಅಂತಂದರೆ ಪೇಜನ್ನು ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.